ಪಟ್ಟಭದ್ರ ಹಿತಾಸಕ್ತಿ ಗುಂಪು ನ್ಯಾಯಾಂಗದ ಮೇಲೆ ಒತ್ತಡವನ್ನು ಹೇರಲು ಮತ್ತು ನ್ಯಾಯಾಲಯಗಳ ಮಾನಹಾನಿ ಮಾಡಲು ಪ್ರಯತ್ನಿಸ್ತಾ ಇದೆ ಅಂತ ಆರೋಪಿಸಿ ನೂರಾರು ವಕೀಲರು ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರಿಗೆ ಪತ್ರವನ್ನು ಬರೆದ ನಂತರ ಪ್ರಧಾನಿ ನರೇಂದ್ರ ಮೋದಿ Congress ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಹರೀಶ್ ಸಾಳ್ವೆ, ಮನನ್ ಕುಮಾರ್ ಮಿಶ್ರಾ ಮತ್ತು ಚೇತನ್ ಮಿತ್ತಲ್ ಅವರಂತಹ ಉನ್ನತ ವಕೀಲರು ನ್ಯಾಯಾಂಗದ ಸಮಗ್ರತೆಯನ್ನು ಹಾಳು ಮಾಡುವ ಪ್ರಯತ್ನಗಳ ಕುರಿತು ಸಿಜೆಐಗೆ ಪತ್ರವನ್ನು ಬರೆದಿರುವಾಗ ಇತರರನ್ನ ಬೊಬ್ಬೆ ಹೊಡೆಯೋದು ಮತ್ತು ಬೆದರಿಸ್ತಾ ಇರೋದು ವಿಂಟೇಜ್ Congress ನಡವಳಿಕೆ ಅಂತ ಪ್ರಧಾನಿ ಮೋದಿ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಬೊಬ್ಬೆ ಹೊಡೆಯೋದು ಮತ್ತು ಬೆದರಿಸೋದು ಹಳೆಯ Congress ಸಂಸ್ಕೃತಿಯಾಗಿದೆ. 5 ದಶಕಗಳ ಹಿಂದೆಯೇ ಅವರು ಬದ್ಧ ನ್ಯಾಯಾಂಗಕ್ಕೆ ಕರೆ ನೀಡಿದ್ರು. ಅವರು ನಾಚಿಕೆ ಇಲ್ಲದೆ ತಮ್ಮ ಸ್ವಾರ್ಥಕ್ಕಾಗಿ ಇತರರಿಂದ ಬದ್ಧತೆಯನ್ನು ಬಯಸ್ತಾರೆ, ಆದರೆ ರಾಷ್ಟ್ರದ ಬಗ್ಗೆ ಬದ್ಧತೆಯಿಂದ ದೂರವಿರ್ತಾರೆ ಅಂತ ಹೇಳಿದ್ದಾರೆ. 140 ಕೋಟಿ ಭಾರತೀಯರು ಅವರನ್ನು ತಿರಸ್ಕರಿಸೋದ್ರಲ್ಲಿ ಆಶ್ಚರ್ಯವಿಲ್ಲ ಅಂತ ಮುಖ್ಯ ನ್ಯಾಯಾಧೀಶರಿಗೆ ವಕೀಲರು ಬರೆದ ಪತ್ರವನ್ನು ಹೊಂದಿರುವ ಎಕ್ಸ್ನಲ್ಲಿ ಪೋಸ್ಟ್ ಅನ್ನು ಟ್ಯಾಗ್ ಮಾಡಿದ್ದಾರೆ. ವಕೀಲರು ಬರೆದಿರುವಂತಹ ಪತ್ರದಲ್ಲಿ ಭಾರತೀಯ ನ್ಯಾಯಾಂಗದ ಮೇಲೆ ಹೇಗೆ ಪಟ್ಟಭದ್ರ ಹಿತಾಸಕ್ತಿ ಗುಂಪು ಒತ್ತಡವನ್ನು ಹೇರಲು ಪ್ರಯತ್ನಿಸ್ತಾ ಇದೆ ಎಂಬುದನ್ನು ವಿವರಿಸಲಾಗಿದೆ. ಹಿರಿಯ ವಕೀಲ ಹರೀಶ್ ಸಾಳ್ವೆ ಮತ್ತು ಬಾರ್ ಕೌನ್ಸಿಲ್ ಅಧ್ಯಕ್ಷ ಮನನ್ ಕುಮಾರ್ ಮಿಶ್ರಾ ಸೇರಿದಂತೆ 600ಕ್ಕೂ ಹೆಚ್ಚು ವಕೀಲರು ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿ ಗುಂಪು ನ್ಯಾಯಾಂಗದ ಮೇಲೆ ಒತ್ತಡವನ್ನು ಹೇರಲು ಮತ್ತು ವಿಶೇಷವಾಗಿ ಪ್ರಕರಣಗಳಲ್ಲಿ ನ್ಯಾಯಾಲಯಗಳ ಮಾನಹಾನಿ ಮಾಡಲು ಪ್ರಯತ್ನಿಸ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಈ ತಂತ್ರಗಳು ನಮ್ಮ ನ್ಯಾಯಾಲಯಗಳಿಗೆ ಹಾನಿಯುಂಟು ಮಾಡ್ತವೆ ಮತ್ತು ನಮ್ಮ ಪ್ರಜಾಸತ್ತಾತ್ಮಕ ರಚನೆಗೆ ಧಕ್ಕೆ ತರ್ತವೆ ಅಂತ ದೇಶದಾದ್ಯಂತದ ವಕೀಲರು ಮಾರ್ಚ್ 26ರ ನಂತರದ ದಿನಾಂಕದಲ್ಲಿ ಹೇಳಿದ್ದಾರೆ. ಈ ಕಠಿಣ ಕಾರ್ಯದಲ್ಲಿ ಸಿಜೆ ಚಂದ್ರಚೂಡ್ ಅವರ ನಾಯಕತ್ವವು ನಿರ್ಣಾಯಕವಾಗಿದೆ ಮತ್ತು ಸುಪ್ರೀಂ ಕೋರ್ಟ್ ಬಲವಾಗಿ ನಿಲ್ಲಬೇಕು ಅಂತ ವಕೀಲರು ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. ಗೌರವಯುತ ಮೌನವನ್ನು ಕಾಪಾಡಿಕೊಳ್ಳಲು ಇದು ಸಮಯವಲ್ಲ ಅಂತ ಹೇಳಿದ್ದಾರೆ.